ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ: ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ, ಬಲಿದು ಷಡ್ವಿಧ ಭಕ್ತಿಯೆಂಬ ಸೋಪಾನದಿಂದ ಪರಮಾನಂದ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವನಾರನೂ ಕಾಣೆ, ನಾನು ಕಟ್ಟಿದ ಕೆರೆ ಸ್ಥಿರವಾಯಿತ್ತು ಗುಹೇಶ್ವರ ನಿಮ್ಮಾಣೆ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ ಬಲಿದು ಷಡ್ವಿಧ ಭಕ್ತಿಯೆಂಬ ಸೋಪಾನದಿಂದ ಪರಮಾನಂದ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವನಾರನು ಕಾಣೆ, ನಾನು ಕಟ್ಟಿದ ಕೆರೆ ಸ್ಥಿರವಾಯಿತ್ತು ಗುಹೇಶ್ವರ ನಿಮ್ಮಾಣೆ. ಈ ವಚನದಲ್ಲಿ ಅಲ್ಲಮ ಪ್ರಭುಗಳು ಆಧ್ಯಾತ್ಮ ಸಾಧನೆಯನ್ನ ಕೆರೆ ಕಟ್ಟುವಿಕೆಗೆ ಹೋಲಿಸುತ್ತಿದ್ದಾರೆ. ಶರೀರವೆಂಬುದೇ ಒಂದು ಏರಿ, ಮನಸ್ಸೇ ಒಂದು ಕಟ್ಟೆ. ಷಡ್ವಿಧ ಭಕ್ತಿ ಎಂಬ ಮೆಟ್ಟಿಲು ಹಾಕಿ ಪರಮಾನಂದ ಎಂಬ ನೀರನ್ನು ತುಂಬಿದ ಪಾರಮಾರ್ಥಿಕ ಕೆರೆಯನ್ನ ಸಾಧಕ ಗುರುಗಳು ಕಟ್ಟಬೇಕು. ಭೌತಿಕ ಕೆರೆ ಕಟ್ಟಿ ನೀರು ತುಂಬಿಸಲು ಎಲ್ಲರಿಗೂ ಕೂಡ ಬರುತ್ತೆ. ಭೌತಿಕ ಕೆರೆಯ ನೀರು ಸ್ಥಳೀಯರಿಗೆ ಅಷ್ಟೇ ಉಪಯುಕ್ತ. ಪಾರಮಾರ್ಥಿಕ ಜ್ಞಾನದ ನೀರು ದೇಶ ಕಾಲಾತೀತವಾಗಿ ಎಲ್ಲ ಮಾನವರಿಗೂ ಉಪಯುಕ್ತ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆಯ ಮಾಡಿ ಬಲಿದು ಷಡ್ವಿಧ ಭಕ್ತಿ ಎಂಬ ಸೋಪಾನದಿಂದ ಪರಮಾನಂದ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವನಾರನು ಕಾಣೆ, ನಾನು ಕಟ್ಟಿದ ಕೆರೆ ಸ್ಥಿರವಾಯಿತ್ತು ಗುಹೇಶ್ವರ ನಿಮ್ಮಾಣೆ. ನಾನು ಕಟ್ಟಿದ ಕೆರೆ ಸ್ಥಿರವಾಯಿತ್ತು ಗುಹೇಶ್ವರ ನಿಮ್ಮಾಣೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.